ಮೊದಲ ಪ್ರಶ್ನೆ: ಪರಿಸರ ವ್ಯವಸ್ಥೆಯಲ್ಲಿ ವಿಘಟಕ ಜೀವಿಗಳಿಗೆ, ಅಂದರೆ ಡಿಕಾಂಪೋಸರ್ಸ್ಗಳಿಗೆ ಉದಾಹರಣೆ ಯಾವುದು? ಎ ಹಸಿರು ಸಸ್ಯಗಳು, ಬಿ ಹುಲಿ, ಸಿ ಶಿಲೀಂಧ್ರ ಮತ್ತು ಬ್ಯಾಕ್ಟೀರಿಯಾ, ಡಿ ಮಿಡತೆ. ಶಿಲೀಂಧ್ರ ಮತ್ತು ಬ್ಯಾಕ್ಟೀರಿಯಾ. ಪ್ರಶ್ನೆ ಎರಡು. ಹೃದಯದಿಂದ ದೇಹದ ವಿವಿಧ ಭಾಗಗಳಿಗೆ ರಕ್ತವನ್ನು ಕೊಂಡೊಯ್ಯುವ ರಕ್ತನಾಳಗಳು? ಎ ಅಭಿಧಮನಿಗಳು, ಬಿ ಅಪಧಮನಿಗಳು, ಸಿ ಲೋಮನಾಳಗಳು, ಡಿ ಯಾವುವೂ ಅಲ್ಲ.
ಅಪಧಮನಿಗಳು.
ಪ್ರಶ್ನೆ ಮೂರು. ಯಾವ ವಿಟಮಿನ್ ಕೊರತೆಯಿಂದ ಇರುಳು ಕುರುಡುತನ ಉಂಟಾಗುತ್ತದೆ? A vitamin A, B vitamin B, C vitamin C, D vitamin D.
Vitamin A. Question ನಾಲ್ಕು. ವಂಶವಾಹಿ ಮಾಹಿತಿಯನ್ನು ಪೀಳಿಗೆಯಿಂದ ಪೀಳಿಗೆಗೆ ಸಾಗಿಸುವ ವಸ್ತು ಯಾವುದು? A R N A, B D N A, C protein, D hormone.
Answer B, D N A.
Question ಐದು. ಮಾನವನ ದೇಹದಲ್ಲಿರುವ ಅತಿದೊಡ್ಡ ಅಂಗ ಯಾವುದು? ಆಪ್ಷನ್ ಎ ಪಿತ್ತಜನಕಾಂಗ, ಆಪ್ಷನ್ ಬಿ ಚರ್ಮ, ಆಪ್ಷನ್ ಸಿ ಹೃದಯ, ಆಪ್ಷನ್ ಡಿ ಮೆದುಳು.
ಚರ್ಮ.
ಪ್ರಶ್ನೆ ಆರು. ಜೀವಕೋಶದ ಆತ್ಮಹತ್ಯಾ ಚೀಲ ಎಂದು ಯಾವುದನ್ನು ಕರೆಯುತ್ತಾರೆ? A lysosome, B ribosome, C mitochondria, D ಕೋಶಪೊರೆ.
ಲೈಸೋಸೋಮ್. ಪ್ರಶ್ನೆ ಹದಿನಾಲ್ಕು. ಸಸ್ಯಗಳ ಎಲೆಗಳು ಹಸಿರು ಬಣ್ಣದಲ್ಲಿರಲು ಕಾರಣವೇನು? ಎ ಹಿಮೋಗ್ಲೋಬಿನ್, ಬಿ ಪತ್ರಹರಿತ್ತು, ಸಿ ಕ್ಯಾರೋಟಿನ್, ಡಿ ಆಂಥೋಸಯಾನಿನ್. ಪತ್ರಹರಿತ್ತು, ಕ್ಲೋರೋಫಿಲ್. ಎಂಟು. ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುವ ರಕ್ತದ ಕಣಗಳು ಯಾವುವು? ಎ ಕೆಂಪು ರಕ್ತ ಕಣಗಳು, ಬಿ ಬಿಳಿ ರಕ್ತ ಕಣಗಳು, ಸಿ ಪ್ಲೇಟ್ಲೆಟ್ಗಳು, ರಕ್ತ ಕಿರುಫಲಕಗಳು, ಡಿ ಪ್ಲಾಸ್ಮಾ. ಪ್ಲೇಟ್ಲೆಟ್ಗಳು ಅಥವಾ ರಕ್ತ ಕಿರುಫಲಕಗಳು.
ಒಂಬತ್ತು. ಪೆನ್ಸಿಲಿನ್ ಎಂಬ ಆಂಟಿಬಯಾಟಿಕ್ ಅನ್ನು ಕಂಡುಹಿಡಿದವರು ಯಾರು? A Louis Pasteur, B Edward Jenner, C Alexander Fleming, D Robert Koch.
Answer C. Alexander Fleming. Question ಹತ್ತು. ಯೀಸ್ಟ್ನಲ್ಲಿ ಸಂತಾನೋತ್ಪತ್ತಿ ಸಾಮಾನ್ಯವಾಗಿ ಯಾವುದರ ಮೂಲಕ ನಡೆಯುತ್ತದೆ? ಎ ವಿಭಜನೆ, ಬಿ ಮೊಗ್ಗುವಿಕೆ, ಸಿ ತುಂಡಾಗುವಿಕೆ, ಡಿ ಬೀಜಕಗಳು. ಆನ್ಸರ್ ಬಿ ಮೊಗ್ಗುವಿಕೆ. ಹನ್ನೊಂದು. ಮಲೇರಿಯಾ ರೋಗಕ್ಕೆ ಕಾರಣವಾಗುವ ಸೂಕ್ಷ್ಮಜೀವಿ ಯಾವುದು? A virus, B bacteria, C Plasmodium ಆದಿಜೀವಿ, D ಶಿಲೀಂಧ್ರ. ಆನ್ಸರ್ ಸಿ ಪ್ಲಾಸ್ಮೋಡಿಯಂ ಆದಿಜೀವಿ. ಹನ್ನೆರಡು. ಪ್ಲಾಸ್ಮೋಡಿಯಂ ಅಯೋಡಿನ್ ಕೊರತೆಯಿಂದ ಮನುಷ್ಯರಲ್ಲಿ ಉಂಟಾಗುವ ರೋಗ ಯಾವುದು? A scurvy, B rickets, C ಗಳಗಂಡ, D ರಕ್ತಹೀನತೆ.
Answer C ಗಳಗಂಡ. Question ಹದಿಮೂರು. ಜೀವಕೋಶದಲ್ಲಿ ಪ್ರೋಟೀನ್ ಸಂಶ್ಲೇಷಣೆ ನಡೆಸುವ ಅಂಗ ಯಾವುದು? ಎ ರೈಬೋಸೋಮ್, ಬಿ ಕೋಶಕೇಂದ್ರ, ಸಿ ರಸದಾನಿ, ಡಿ ಹಸಿರು ಲವಕ. Answer A ribosome. ಹದಿನಾಲ್ಕು. ಜೀವಕೋಶ ಸಿದ್ಧಾಂತವನ್ನ, ಸೆಲ್ ಥಿಯರಿ, ಮಂಡಿಸಿದವರು ಯಾರು? ಎ ರಾಬರ್ಟ್ ಹುಕ್, ಬಿ ಶ್ಲೀಡನ್ ಮತ್ತು ಶ್ವಾನ್, C Alexander Fleming, D Darwin. Answer B Schleiden ಮತ್ತು ಶ್ವಾನ್. ಕ್ವೆಶನ್ ಹದಿನೈದು. ಪ್ರೊಕ್ಯಾರಿಯಾಟಿಕ್ ಜೀವಿಗಳಿಗೆ ಉದಾಹರಣೆ ಯಾವುದು? ಎ ಅಮೀಬಾ, ಬಿ ಸಸ್ಯಗಳು, ಸಿ ಬ್ಯಾಕ್ಟೀರಿಯಾ, ಡಿ ಪ್ರಾಣಿಗಳು. Answer C bacteria. Question ಹದಿನಾರು. ಒಂದೇ ರೀತಿಯ ರಚನೆ ಮತ್ತು ಕಾರ್ಯವನ್ನು ನಿರ್ವಹಿಸುವ ಜೀವಕೋಶಗಳ ಗುಂಪನ್ನು ಏನೆಂದು ಕರೆಯುತ್ತಾರೆ? ಎ ಅಂಗಾಂಶ, ಬಿ ಅಂಗ, ಸಿ ಅಂಗವ್ಯೂಹ, ಡಿ ಜೀವಿ. ಆನ್ಸರ್ ಎ ಅಂಗಾಂಶ. ಕ್ವೆಶನ್ ಹದಿನೇಳು. ಮನುಷ್ಯನ ದೇಹದ ಸಾಮಾನ್ಯ ತಾಪಮಾನ ಎಷ್ಟು? ಎ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್, ಬಿ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್, ಸಿ ನಲವತ್ತು degree Celsius, D degree Celsius, D ತೊಂಬತ್ತೆಂಟು degree Celsius. Answer B thirty-seven degrees Celsius. Question ಹದಿನೆಂಟು. ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ, power house of the cell, ಎಂದು ಯಾವುದನ್ನು ಕರೆಯುತ್ತಾರೆ? A ribosome, B mitochondria, C Golgi ಸಂಕೀರ್ಣ, D lysosome.
Answer B. Mitochondria.
Question ಹತ್ತೊಂಬತ್ತು. ಸಸ್ಯಗಳಲ್ಲಿ ದ್ಯುತಿಸಂಶ್ಲೇಷಣೆಗೆ ಅಗತ್ಯವಾದ ಅನಿಲ ಯಾವುದು? ಎ ಆಮ್ಲಜನಕ, ಬಿ ಸಾರಜನಕ, ಸಿ ಕಾರ್ಬನ್ ಡೈಆಕ್ಸೈಡ್ ಇಂಗಾಲದ dioxide, D hydrogen. Carbon dioxide, ಇಂಗಾಲದ ಡೈಆಕ್ಸೈಡ್.
ಕ್ವೆಶ್ಚನ್ ಇಪ್ಪತ್ತು. ವಾಯುಮಂಡಲದ ಸಾರಜನಕವನ್ನು ಮಣ್ಣಿನಲ್ಲಿ ಸ್ಥಿರೀಕರಿಸುವ ಬ್ಯಾಕ್ಟೀರಿಯಾ ಯಾವುದು? A Rhizobium, B yeast, C Penicillium, D virus. Rhizobium.
ಇಂದಿನ ಇಪ್ಪತ್ತು ಪ್ರಮುಖ ಪ್ರಶ್ನೆಗಳು ಇಲ್ಲಿಗೆ ಮುಕ್ತಾಯವಾದವು. ಈ ಇಪ್ಪತ್ತರಲ್ಲಿ ನೀವು ಎಷ್ಟು ಅಂಕಗಳನ್ನು ಪಡೆದಿದ್ದೀರಿ? ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಶಿಕ್ಷಕ ಆಕಾಂಕ್ಷಿ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹೆಚ್ಚಿನ ಸಿಟಿಇಟಿ ಅಪ್ಡೇಟ್ಗಳಿಗಾಗಿ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಧನ್ಯವಾದಗಳು.